ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುಂದ. ನಂದಿ ಗ್ರಾಮದಾಗ ಜನ್ಮ ತಾಳಿದಿ, ರತ್ನಾಕರನೆಂದು ಹೆಸರನ್ನು ಪಡದಿ, ಕೋಕಿಲ ಮಹಾತಾಯಿ ನಿನ್ನ ಮಡದಿ, ದಾರಿ ಬಡಿಯುತ್ತಾ ಜೀವನ ನಡೆಸಿದಿ. ಲೆಕ್ಕಿಲ್ಲದಷ್ಟ ಕೊಲೆ ಸುಲಿಗಿ ಮಾಡಿದಿ, ಮುಕ್ಕಣ್ಣ ನಂಜಿಕೆ ಇಲ್ಲದಂಗ ನಡದಿ. ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುಂದ. ನಾರದರು ಒಂದು ದಿನ ಬಂದಾರ ಅಲ್ಲಿಗೆ, ಅವಸರ ಮಾಡಿ ಹೋಗಿ ಅವರನ್ ತರಿಬಿದಿ. ತಗಿ ನಿನ್ನ ಹತ್ತಿರ ಏನೈ ತಂದಿ, ಕೊಡದಿದ್ರ ನಿನ್ನ ಕೊಲತೆ ನಂದಿ. ನಕ್ಕೊಂತ ನಾರದ್ರು ಕೇಳಿದ್ರು ನಿನ್ನ ಯಾರ ಸಲುವಾಗಿ ಈ ಕಾಯಕ ಹಿಡದಿ? ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುಂದ. ಹೆಂಡರ ಮಕ್ಕಳ ಸಾಕ್ಬೇಕಂದಿ, ಅವರ ಹೊಟ್ಟಿಗೆ ಓದ ಹಾಕ್ಬೇಕಂದಿ, ಅವರನ್ಯಾರು ಸಲಭಾವರಂದಿ, ನಾನ ಅವರನ್ನ ಸಲವಾವಂದಿ. ಚೋರ ಸಾಧು ನೀ ನನ್ನ ನೋಡಿ ನಗತಿ, ಸಿಟಿಗೆದ ನಾರದಾಗ ಕ್ವಾಟ್ಲಿ ನೆಗಿಬಿದಿ. ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುಂದ. ನಾರಾಯಣ ನಾರಾಯಣ ಅನ್ನೂತ ನಾರದ ರಂಭಿಸಿ ಹೇಳ್ತಾನ, ತಡಿ ತಡಿ ವತ್ಸ, ಮುಂಜಾನಿಂದ ಸಂಜಿತನ ಪ್ರತಿ ದಿವಸ ನೀ ಮಾಡುವುದು ಪಾಪದ ಕೆಲಸ. ಆ ಪಾಪದಾಗ ನಿನ್ನ ಹೆಂಡತಿ ಮಕ್ಕಳು ಅರ್ಧ ಪಾಲ್ ತಗೋತಾರೇನ ಕೇಳಿ ಬಾರೋ ವತ್ಸ. ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುಂದ. ಕಳ್ಳ ಸಾಧು ನೀ ಸುಳ್ಳ ಹೇಳಿ ದಾಟಿ ಹೋಗ್ಬೇಕಂತ ಕಲ ತಗದಿ, ಮರಕ ಕಟ್ಟೋಗಿ ಕೇಳಿ ಬರತೇನಿ ಪಾಲ ತಗೋತೆ ಒಂದರ ನಿಂದ ಮಾಡ್ತೇನ ಮದವಿ. ಮನಿಗ್ ಹೋಗಿ ಕೇಳಿದ ಮಕ್ಕಳ ಮಡದಿ, ನೀನ ಉಣ್ಣಾದನ ನೀನ ಮಾಡಿದಿ. ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ. ಓಡೋಡಿ ನಾರದರಲ್ಲಿಗೆ ಬಂದಿ, ಅವರ ಪಾದಕ ಬಿದ್ದ ಉಳ್ಳ್ಯಾಡಿದಿ, ಪಾಪದ ಹೊರಿತಳಗ ಇಳಸ ತಂದಿ, ಇದಕ್ಕೊಂದ ದಾರಿ ತೋರ ಸಂಧಿ. ರಾಮನಾಮ ರಾಮನಾಮವ ಜಪಿಸು ನಿನ್ನ ಪಾಪೆಲ್ಲ ಪರಿಹಾರ ಆಗ್ತೈತಿ ಕ್ಷಣದಿ. ಗುರುವೇ ವಾಲ್ಮೀಕಿ ನಿನ್ನಿಂದ
ರಾಮಾಯಣ ರಚನಾ
ಆತ ರಾಮ ಹುಟ್ಟುಕ್ಕಿಂತ
ಮುನ್ನ.
ಶಬಾಷ್.
ರಾಮ ರಾಮ ಅಣ್ಣಾಕ ಬರಲಿಲ್ಲ, ನಾಲಿಗೆ ಆಗ್ತೈತಿ ತೊದಲ ಬದಲ. ಆ ಮರ ಈ ಮರ ಅನ್ಕೊಂತ ಕುಂತು ನಾಲಿಗೆ ಸುದ್ದ ಮಾಡಿಕೋ ಮೊದಲ. ಎಷ್ಟೋ ವರ್ಷ ಅಲ್ಲೇ ಕಳೆದ ಹೋದವು, ಗುರುತಾಗದಂಗ ಹುತ್ತ ಬೆಳೆದೀತ ಮ್ಯಾಲ. ಗುರುವೇ
ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ.
ಹೌದು. ಮುಂದೊಂದ ದಿನ ತ್ರಿಲೋಕ ಸಂಚಾರಿ ತಿರುಗಿ ಬಂದಾನ ಮತ್ತ ಅದ ದಾರಿ ಹಿಡದ. ಹಿಂದಕ್ಕ ಇಲ್ಲೊಬ್ಬ ಕುಂಡ್ರಿಸಿ ಹೋಗಿದ್ದೆ ಹುಡುಕಿ ಹೋಗಿದ್ದೆ ಅಂತ ಹುಡುಕಿ ಆಡಿದ. ರಾಮ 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 ಅನ್ನುವ ಶಬ್ದ ಬರ್ತಿದ್ದ ಕೇಳರಿ ಹುತ್ತಿನಾಗಿಂದ. ಗುರುವೇ
ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ.
ಅದ ಮನುಷ್ಯ ಹುತ್ತಿನ್ಯಾಗದ ಆನಂದ ಹುತ್ತೊಡೆದ ಅವನ್ನ ಹೊರಗ ತಗದ. ರಾಮನಾಮ ಜಪಿಸಿ ಜಪಿಸಿ ತ್ರಿಕಾಲ ಜ್ಞಾನಿ ಆಗಿದಿಯಿಂದ. ಬ್ರಹ್ಮ ಬಂದಾನ ಮ್ಯಾಗಿಂದ ಇಳದ, ಆಶೀರ್ವಾದ ಮಾಡ್ಯಾನ ಆನಂದದಿಂದ. ಗುರುವೇ
ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ.
ಮಾಡಿದ ಪಾಪ ಮನ್ನ ಮಾಡಿದಿ, ಜ್ಞಾನದ ದೀಪ ಹಚ್ಚಿ ಬೆಳಗಿದಿ. ಮುಂದ ಆಗುವ ರಾಮಾಯಣ ಜ್ಞಾನ ದೃಷ್ಟಿಯಿಂದ ಮೊದಲ ಬರದಿ. ಬೇಕಾದಷ್ಟ ಪಾಪ ಕರ್ಮ ಮಾಡಿದರು ಕಳ್ಕೋಬಹುದಂತ ಜಗಕ್ಕ ತೋರಿಸಿದಿ ಗುರುವೇ ವಾಲ್ಮೀಕಿ ನಿನ್ನಿಂದ
ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ.
ಮಹರ್ಷಿಯಾಗಿ ಮಹಾತ್ಮನಾದಿ, ಆದಿ ಕವಿಯಂತ ಕೀರುತಿ ಪಡದಿ. ಸೂರ್ಯ ಚಂದ್ರ ಇರುವ ತನಕ ಭೂಮಿ ಮ್ಯಾಲ ನಿನ್ನ ಹೆಸರ ಉಳಿಸಿದಿ, ಭೂಮಿ ಮ್ಯಾಲ ನಿನ್ನ ಹೆಸರ ಉಳಿಸಿದಿ. ಕುರುಬಗಟ್ಟಿಯ ಬಾಲಕ ನಾನು ಕವಿ ಮಾಡಿ ಹಾಡುವಂಗ ಶಕ್ತಿ ತುಂಬಿದಿ.
ಗುರುವೇ ವಾಲ್ಮೀಕಿ ನಿನ್ನಿಂದ ರಾಮಾಯಣ ರಚನಾ ಆತ ರಾಮ ಹುಟ್ಟುಕ್ಕಿಂತ ಮುನ್ನ. Thank you, thank you so much ಅಣ್ಣ, thank you. ಇದು ಆಕ್ಚುಲಿ ಒಳ್ಳೆ ಭಜನೆ ಶೈಲಿ ಗೀತೆ ಅದ ರೀ, ತಾವೆಲ್ಲರೂ ಕೇಳಿರ್ಬೋದು, ನಾವೆಲ್ಲ ಕೇಳ್ಕೊಂಡು ದೊಡ್ಡವರಾಗಿವಿ. ಹಿರಿಯ ಜೀವಿಗಳು, ಹಿರಿಯ ಕಲಾವಿದರು, ಅವರಿಂದ ಈ ಒಂದು ಅದ್ಭುತವಾದ ಗೀತೆ ಸಮರ್ಪಣೆ ಮಾಡ್ಯಾರ. ನಿಮ್ಮ ಪ್ರೀತಿಗೆ ನಾವು ಯಾವತ್ತು ಚಿರಋಣಿಯನ್ನ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ರಮೇಶ್ ಅಣ್ಣ ಕುರುಬಗಟ್ಟಿ ಅವರಿಗೆ ಅಂತ ಹೇಳ್ತಾವ.
ಹಲೋ.
ಹಾಡಿಸ್ತೇನ್ರಿ ಇವತ್ತ ಎರಡು ಗಂಟೆ ತನಕ ಹಾಡೋದ ಇವತ್ತ ಅವ್ರು ಒಳ್ಳೊಳ್ಳೆ ಗೀತೆಗಳು ಹಾಡ್ತಾರ ಅವ್ರು.
ಅವರ ಗೀತೆಯನ್ನು ಮೆಚ್ಚಿ ಉಮರಾಣಿಯ ಪದ್ಮಗೊಂಡ ಗ್ರೂಪ್ ಅವರು ಎರಡ್ನೂರು ರೂಪಾಯಿ ಅವರಿಗೆ ಕಾಣಿಕೆಯಾಗಿ ನೀಡಿ.